ಅಣ್ಣ, ನಾವು ಜೀವನದಾಗ ಲಗುಣ ಉದ್ಧಾರ ಆಗ್ಬೇಕಂದ್ರ ಏನ್ ಮಾಡ್ಬೇಕ?
ಹಾ, ಕಷ್ಟಪಟ್ಟು ಮೈ ಮುರಿದು ಬೆವ್ರು ಸುರಿಸಿ ದುಡಿದ್ರೆ ಉದ್ಧಾರ ಹಾಕಿವಿ.
ಅಣ್ಣ, ನಾವ್ ಹೆಂಗ ಮೈ ಮುರಿದು ದುಡಿದ್ರು ನಮ್ಗೆ ಎಷ್ಟು ಕೊಡ್ತಾರ ಪಗಾರ? 500ರಿಂದ 600 ರೂಪಾಯಿ. ಆದ ನಮ್ಮ ಹೊಟ್ಟಿಗೆ ಬಟ್ಟಿಗೆ ನಮ್ಗೆ ಅಂಟಿಸ್ಕೊಂಡಿರೋ 12 ಚಟಕ್ಕ ಸಾಲುದಿಲ್ಲ. ಬ್ಯಾರೆ ಏನ್ ಮಾಡ್ಬೋದು?
ಬಿಸ್ನೆಸ್.
ಬಿಸ್ನೆಸ್ ಅದು ನಾವು ಬಿಸ್ನೆಸ್ ಮಾಡೋದು.
ಹಾ,
ನಮ್ಮನ್ನು ಹೊಡೆದು ಹುಡುಕಿದ್ರೆ ಕಿಸೆದಾಗ 10 ರೂಪಾಯಿ ಸಿಗುದಿಲ್ಲ, ನಾವೇ ಬಿಸ್ನೆಸ್ ಮಾಡೋದು. ಬ್ಯಾರೆ ಏನ್ ಮಾಡ್ಬೋದು?
ಒಂದು ಕಳ್ತನ ಮಾಡಬೇಕು, ಇಲ್ಲ ದರೋಡೆ ಮಾಡಬೇಕು. ಅವೆರಡೂ ಬೇಡ ಅಂದ್ರೆ ಗುಂಡಾಗಿರಿ ದಾದಾಗಿರಿ ಮಾಡಿ ಜನರ ಹತ್ರ ಹಪ್ತಾ ವಸೂಲಿ ಮಾಡ್ಬೇಕು. ಅಂದ್ರ ನಾವು ಉದ್ಧಾರ ಹಾಕಿವಿ ನೋಡು.
ಆ ಕೆಪಾಸಿಟಿ ನಮ್ಮ ಹತ್ರ ಐತಿ, ಆದ್ರೆ ಇದು ಕಾನೂನು ಬಾಹಿರ ಕೆಲಸ.
ಹಾ,
ಅವೆಲ್ಲ ಬೇಡ. ಈಗ ಹೆಂಗಂದ್ರ ರಾತ್ರಿ ಕಳೆದ ಬೆಳಕು ಹರಿದ್ರೊಳಗಡೆ ನಾವು ಲಕ್ಷಾಧಿಪತಿಗಳಾಗಿರ್ಬೇಕು. ಹಂಗೇನ್ರ ಪ್ಲಾನ್ ಇದ್ರೆ ಹೇಳ.
ಜೀವನ ಅಂದ್ರೆ ಏನು ಸಿನಿಮಾ ಅನ್ಕೊಂಡೇನ? ಒಂದು ಹಾಡು ಶುರುವಾಗಿ ಅದು ಮುಗಿದ್ರೊಳಗೆ ದೊಡ್ಡ ಶ್ರೀಮಂತ ಆಗಿರಾಕ. ನಮ್ಮ ಜೀವನದಾಗ ಹಂಗೆಲ್ಲ ನಡೆಯಂಗಿಲ್ಲ. ನಾವು ಯಾವ್ದಾರ ಸ್ವಾಮಿಗಳ ಹತ್ರ ಹೋಗಿ ನಮ್ಮ ಭವಿಷ್ಯ ಕೇಳ್ಬೇಕು ನೋಡ.
ಏನಂದಿ?
ಯಾವ್ದಾರ ಸ್ವಾಮಿಗಳ ಹತ್ರ ಹೋಗಿ ನಮ್ಮ ಕುಂಡ್ಲಿ ತೋರಿಸಿ ನಮ್ಮ ಭವಿಷ್ಯ ಕೇಳಿದ್ರೆ ಉದ್ಧಾರ ಹಾಕಿವಿ ಎನ್ನೆ.
ಸ್ವಾಮೀಜಿ ಕಾನ್ಸೆಪ್ಟ್ ಮಸ್ತ್ ಐತೆ.
ಹೇ, ಏನ್ ಹಿಂಗ್ ನೋಡಾತಿ? ನನ್ನ ಲಿವರ್ ಕಿಡ್ನಿ ಏನ್ರ ಮಾರ್ಬೇಕಂತ ಪ್ಲಾನ್ ಮಾಡಿ ಏನ?
ಹೇ, ಅಂತ ಪಾಪದ ಕೆಲಸ ಎಲ್ಲ ನಾವು ಮಾಡೋದಿಲ್ಲ. ನಾ ಬ್ಯಾರೆ ಏನೋ ಒಂದು ಐಡಿಯಾ ಮಾಡಕತ್ತೀನಿ.
ಏನದ್ ನಿನ್ನ ಐಡಿಯಾ?
ಅಣ್ಣ, ನೀ ಯಾಕೆ ಒಂದ್ಸರಿ ಸ್ವಾಮೀಜಿ ಆಗ್ಬಾರ್ದು?
ಹಾ,
ಅಣ್ಣ, ನಾನು ನಿನ್ನ ಎಲ್ಲಾ ಆ್ಯಂಗಲ್ನಾಗೂ ಜೂಮ್ ಹಾಕಿ ನೋಡಿದೆ. ಸ್ವಾಮೀಜಿ ಆಗು ಎಲ್ಲಾ ಲಕ್ಷಣನೂ ನಿನಗದಾವು. ನೀ ಯಾಕೆ ಸ್ವಾಮಿ ಆಗ್ಬಾರ್ದು?
ಸ್ವಾಮೀಜಿ ಆಗುದಂದ್ರೆ ಏನ್ ತಮಾಷೆನ? ಸುಮ್ನ ಬಾ, ಮಸ್ಕಿರಿ ಮಾಡ್ಬೇಡ.
ಅಣ್ಣ, ನಾ ಮಸ್ಕಿರಿ ಮಾಡಕತ್ತಿಲ್ಲ, ಸೀರಿಯಸ್ ಆಗಿ ಹೇಳಕತ್ತೇನೆ. ನೋಡಿಲೆ, ನೀ ಒಂದೇ ಒಂದ್ಸರಿ ಸ್ವಾಮೀಜಿ ಆಗ್ಬಿಡು. ನಾವು ಆಸೆ ಪಟ್ಟಂಗ ಫುಲ್ ರಿಚ್ ಆಗಿ ಬದುಕ್ಬೋದು. ಹೈಪೈ ಕಾರ್ ತಗೋಬಹುದು, ಹೈಪೈ ಬಂಗ್ಲೆದಾಗಿರ್ಬೋದು, ಚಂದ್ ಚಂದ್ ಹುಡುಗಿಯರ ಜೊತೆ ಮಜಾ ಮಾಡ್ಬೋದು, ಬೇಕಂದಾಗ ಫಾರಿನ್ ಟ್ರಿಪ್ ಮಾಡ್ಬೋದು.
ಹೌದೌದು, ಫಾರಿನ್ ಟ್ರಿಪ್ ಮಾಡ್ಬೋದು. ನಾವು ಮಾಡೋ ಹಲ್ಕಟ್ಗಿರಿ ಗೊತ್ತಾಗಿ ಪೊಲೀಸರು ಬಂದು ಏರೋಪ್ಲೇನ್ ಹತ್ಸಿ ಫಾರಿನ್ ಕಳಿಸ್ತಾರ ನೋಡು ಅವಾಗ. ಏಯ್, ನಾವು ಸ್ವಾಮೀಜಿ ಅಂತೇಳಿ ಸುಳ್ಳು ಹೇಳಿ ಮಂದಿ ಕಡೆ ರೊಕ್ಕ ಎಬ್ಸೋದು ಕಾನೂನು ಬಾಹಿರ ಕೆಲಸ
ಅಣ್ಣ, 100ಕ್ಕೆ 90% ಮಂದಿ ಎಲ್ಲಾ ದಗಲ್ಬಾಜಿ ಸ್ವಾಮೀಜಿಗಳದಾರ ಈ ಜಗತ್ನಾಗ. ಜನರಿಗೆ ಸುಳ್ಳೊಂದು ಸೊಟ್ಟೊಂದು ಹೇಳಿ ದುಡ್ಡು ಎಬ್ಸೋರ. ಅದ್ರಾಗ ನೀವೊಬ್ಬವಾಗ.
ನೋಡು. ಹಂಗೆಲ್ಲ ಕಾವಿ ಬಟ್ಟೆ ಹಾಕಿ ಮಂದಿಗೆ ಸುಳ್ಳು ಹೇಳುದು ಎಷ್ಟ್ರ ಮಟ್ಟಿಗೆ ಸರಿ?
ಇದನ್ನ ದೇವ್ರೇ ಮೆಚ್ತಾನೆ.
ಅಣ್ಣ, ಪಾಪ ಪುಣ್ಯ ಪುಸ್ತಕದ ಮ್ಯಾಗ, ದುಡ್ಡಿದ್ರ ದುನಿಯಾ ಮ್ಯಾಗ. ನೀ ಒಂದ್ಸರಿ ಹ್ಞೂ ಅನ್ನು, ಗಿರಾಕಿನ ನಾ ಕರ್ಕೊಂಡ್ ಬರ್ತೀನಿ. ಪರಿಹಾರನ ನೀ ಹೇಳು. ಬಂದಿದ್ ರೊಕ್ಕದಾಗನು 50-50, ಮುಂದ್ ಬರೋ ಪಾಪದಾಗನು 50-50. ಏನಂತಿ?
ನೀ ಹೇಳುದು ನನಗೂ ಸರಿ ಅನ್ಸಾತತಿ.
ಹಾ,
ಆದ್ರೆ ಏನಾರ ಪ್ರಾಬ್ಲಮ್ ಆಗಿ ನನ್ನ ಕುತ್ತಿಗೆಗೆ ಬಂದ ನೀ ನನ್ ಬಿಟ್ಟು ಹೋದೆ ಅಂದ್ರೆ
ನಿನ್ನ ಅಣಿಗೂ ಕೈ ಬಿಡುದಿಲ್ಲ.
ನನ್ನ ಹಣೆ ಬೇಡ, ನಿನ್ನ ಹಣೆ ಯಾಕೋ
ಆಯ್ತಪ್ಪ, ನನ್ನ ಅಣಿಗೂ ನಿನ್ನ ಅಣಿಗೂ ಕೈ ಬಿಡುದಿಲ್ಲ. ಆಯ್ತಾ? ಬಾ, ಈಗಿಂದೀಗ ಒಂದು ಕೇಸರಿ ಪಂಚೆ ಶಲ್ಯ ತಂದ ಬಿಡು.
ಹಂಗಂತಿ?
ಬಾ.
ನಡಿ.
ಅಪ್ಪ ದೇವ್ರೇ, ಅದ್ಯಾವ ಜನ್ಮದಾಗ ಅದೇನ್ ಪಾಪ ಮಾಡಿದ್ಯಾ ಅಂತ ಈ ಜನ್ಮದಾಗ ಕೆಲಸ ಇಲ್ದ ಹುಚ್ಚನಾಯ್ ತಿರುಗ್ದಂಗ್ ತಿರುಗುವಂಗ್ ಮಾಡಿ. ಕೈಯಾಗ ಡಬಲ್ ಡಿಗ್ರಿ ಐತಿ, ಒಂದ್ ಕೆಲಸ ಇಲ್ಲ. ಬಿಸಿನೆಸ್ ಮಾಡೋಣಂದ್ರ ರೊಕ್ಕಿಲ್ಲ, ಕೂಲಿ ನಾಲಿ ಮಾಡ್ಬೇಕಂದ್ರ ಮೈಯಾಗ ಶಕ್ತಿ ಇಲ್ಲ. ಇವತ್ತೆರಡ್ರೊಳಗ ಒಂದ್ ತೀರ್ಮಾನ ಆಗಬೇಕ. ಒಂದ ನೀನಾರ ನನ್ನ ಮುಂದೆ ಪ್ರತ್ಯಕ್ಷ ಆಗ, ಇಲ್ಲ ಉರ್ಲ್ಗಿರ್ಲ್ ಹಾಕೊಂಡು ನಾನ ನಿನ್ನ ಮುಂದೆ ಬರ್ತೇನೆ. ಏ ಯಾರ್ ನೀ?
ನಾನು ಗುರುದೂತ, ದೇವದೂತ.
ಅವ ಯಾರ? ಏನಾಗ್ಬೇಕೀಗ?
ಹಾ ಬಸ್, ಇಲ್ಲಿ ಯಾರ ಡಿಗ್ರಿ ಆಗಿರೋ ಹುಡುಗನ್ ನೋಡಿದ್ರನ?
ಏ ಡಿಗ್ರಿ ಆದವ್ರು ಯಾರು ಇಲ್ಲ ಇಲ್ಲಿ. ಡಬಲ್ ಡಿಗ್ರಿ ಆಗಿರೋ ಏಕೈಕ ಮಾಸ್ಟರ್ ಪೀಸ್ ನಾ ಒಬ್ಬವನ.
ನಿಮ್ಗ ಕೆಲಸ ಇಲ್ಲ ಹೌದಿಲ್ಲ?
ಇಲ್ಲ.
ಹಾ ಕರೆಕ್ಟ್. ನೀವೇನಾರ ಸಿಟ್ಟಿಗೆದ್ದು ದೇವ್ರನ್ನೇನಾರ ಬೈದಾಡಿದ್ರನ?
ಹೌದು, ನಿನಗ್ಯಾರು ಹೇಳಿದ್ರ?
ಹಾ ಹಾ, ನಮ್ಮೂರಿಗೆ ಒಬ್ಬ ಮಹಾನ್ ಅವಧೂತರು ಬಂದಾರ. ಅವ್ರಿಗೆ ಹಿಂದಾಗಿದ್ದು ಮುಂದಾಗೋದು ಎಲ್ಲಾ ಗೊತ್ತಾಕತಿ. ನಾನು ಮುಂಜಾನೆ ಎದ್ದು ಅವ್ರ ಕಾಲ್ ಬೀಳಾಕ್ ಹೋದಾಗ ನನಗೆ ಈ ದಿಕ್ಕಿನ ಕಡೆ ಕೈ ಮಾಡಿ ತೋರಿಸಿ, ಹೋಗು ಅಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಬರ್ತಾನ, ಅವನಿಂದ ಲೋಕ ಕಲ್ಯಾಣ ಆಗೋ ಕೆಲಸ ಅದಾವು, ಅವನ್ ನನ್ನ ಬಳಿ ಕರ್ಕೊಂಡು ಬಾ ಅಂತ ಹೇಳಿ ಕಳಿಸ್ಯಾರ.
ಹೌದಾ? ನೀ ಹೇಳೋದು ಕರೇನ?
ಹೌದ್ರಿ, ನಾ ಯಾಕೆ ನಿಮ್ಮನ್ ಸುಳ್ಳು ಹೇಳಿ? ನನಗೇನು ಗೊತ್ತ ನೀವು ಡಿಗ್ರಿ ಮಾಡಿದ್ದು ದೇವ್ರಿಗೆ ಬೈದಿದ್ದು, ಅವರ ನನಗೆ ಹೇಳಿ ಕಳಿಸಿದ್ದು ಇಲ್ಲಿಗೆ.
ಅಪ್ಪ ದೇವ್ರೆ, ನಾನು ಬೈದಿದ್ದನ್ನ ನೀ ಸೀರಿಯಸ್ ಆಗಿ ಮನಸ್ಸಿಗೆ ಹಚ್ಕೊಂಡ್ಬಿಟ್ಯಾ? ನನಗೇನ್ ಸಾಯಿ ಆಸೆ ಇದ್ದಿದ್ದಿಲ್ಲ, ಸುಮ್ಮನೆ ನಿನಗೆ ಬ್ಲ್ಯಾಕ್ ಮೇಲ್ ಮಾಡಿದೆ. ಪ್ಲಾನ್ ವರ್ಕೌಟ್ ಆಗ್ಬಿಡ್ತ. ನಡೀರಿ, ಎಲ್ಲಿದಾರ ನಿಮ್ಮ ಅವಧೂತ್ರ ತೋರಿಸ್ ನಡ್ರಿ.
ಹಾ, ಇಂಥ ಪೋರ್ಸಿರೋ ಯಂಗ್ ಅಂಡ್ ಎನರ್ಜೆಟಿಕ್ ಹುಡುಗರ ನಮ್ಮ ಗುರೂಜಿಗೆ ಬೇಕಾಗಿರೋದು. ಬರ್ರಿ ಗುರುಜಿ.
ಹಾ,
ನಿಮಗೆ ದೇವ ಸಂದೇಶದಲ್ಲಿ ಸೂಚಿಸಿದ ಯುವಕ ಇವನೇ. ಇವನನ್ನು ಕರೆದು ತಂದಿದ್ದೇನೆ, ನೀವೇ ಮಾತನಾಡಿಸಿ.
ಆಹಾ, ಏನು ತೇಜಸ್ಸು, ಏನು ಹುಮ್ಮಸ್ಸು, ರಾಜನಾಗುವ ಎಲ್ಲ ಲಕ್ಷಣಗಳು ನಿನ್ನಲ್ಲಿ ತಾಂಡವ ಮಾಡುತ್ತಿದೆ. ಆದರೆ
ಆದ್ರೆ ಏನಾಯ್ತು ಗುರುಜಿ?
ನನ್ನ ಶಿಷ್ಯ ಹೇಳ್ತಾನೆ.
ನಾ ಏನು ಹೇಳೋ ಮರ, ನೀನ ಮ್ಯಾನೇಜ್ ಮಾಡ್ಬೇಕಿಲ್ಲ. ಹಾ, ನಮ್ಮ ಗುರುಜಿ ನಿನ್ನ ಜನ್ಮ ಕುಂಡ್ಲಿ ನೋಡಿದಾಗ ನಿನ್ನ ಶುಕ್ರನ ಮನ್ಯಾಗ ಶನಿ ಬಂದು ಅಟ್ಟಹಾಸ ಆಡಕತ್ತಾನಂತ. ಇಲ್ಲ ಅಂದ್ರ ನೀ ಇಷ್ಟೊತ್ತಿಗೆ ಯಾವ್ದೋ ಒಂದು ಕ್ಷೇತ್ರದ MLA ಆಗ್ಬೋದಿತ್ತಂತ.
ಹೌದು ಗುರೂಜಿ, ನಾನು MLA ಆದಂಗ ನನಗೆ ಆಗಾಗ ಕನಸು ಬೀಳ್ತೈತಿ.
ಅದು ಕನಸಲ್ಲ, ಸರ್ವಾಂತರಯಾಮಿಯಾದ ಆ ದೈವ ಸಂದೇಶ.
ಇರ್ಬೋದು ಗುರೂಜಿ, ಇರ್ಬೋದು. ಅದೆಲ್ಲ ಸುದ್ದ ಆಗ್ಬೇಕಂದ್ರ ನಾ ಏನ್ ಮಾಡ್ಬೇಕೀಗ?
ಗುಗ್ಗಳ ಪೂಜೆ ಮಾಡಬೇಕು, ಶನಿ ಶಾಂತಿ ಹೋಮವನ್ನು ಮಾಡಬೇಕು. ಆಗ ನಮ್ಮ ದೇಶದ ಪ್ರತಿಷ್ಠಿತ ಪಕ್ಷವೊಂದು ಬಂದು ನಿನಗೆ MLA ticket ನೀಡುವುದು. ಆಗ ಎಲ್ಲರೂ ಕಣ್ಣು ಮುಚ್ಚಿಕೊಂಡು ನಿನಗೆ ಹೋಟ್ ಒತ್ತುವರು. ಆಗ ನೀನು ಕಣ್ಣು ಮುಚ್ಚಿಕೊಂಡು MLA ಆಗುವೆ.
ಮಾಡ್ರಿ ಗುರುಜಿ, ನನಗ್ ಮಾಡ್ರಿ, ದೌಡ್ ಮಾಡ್ರಿ, ಮಾಡ್ರಿ.
ಬಾ ಅಲ್ಲಿ ಹಿಂದ್ ಕರ್ಕೊಂಡೋಗಿ ಮಾಡೇ ಬಿಡ್ತಾನೆ. ಏಯ್, ಅದನ್ನೇನು ಅನ್ನ ಸಾರು ಮಾಡಿ ಅನ್ನ? ಅದಕ್ಕೆಲ್ಲ ರೊಕ್ಕ ಖರ್ಚಕ್ಕ ರೊಕ್ಕ
ರೊಕ್ಕ ನನ್ನ ಹತ್ರ ರೊಕ್ಕ ಇಲ್ಲ.
ಚೈನ್ ಐತಲ್ಲ
ನನ್ನ ಹತ್ರ ಇರುವುದು ಇದೊಂದ ಬಂಗಾರದ ಚೈನ, ಅದು ನಮ್ಮ ಬೀಗರು ಕೊಟ್ಟಿದ್ದ.
ಕೊಡು, ಬಿಚ್ಚು ಕೊಟ್ಬಿಡು. ನಾಳೆ ನೀ MLA ಆದ್ಮೇಲೆ ಅಂತ 10 ಚೈನ್ ತಗೋಬಹುದು, 10 ಜನ ಬೀಗರಾಗ್ಬೋದು.
ಹಾ ಬರೋಬ್ಬರಿ, ನಾ MLA ಆಗ್ಬೇಕು, ಕೊಡ್ತೇನೆ, ಚೈನಾ ಕೊಡ್ತೇನೆ. ತಗೊಳ್ಳಿ ಗುರೂಜಿ.
ಅದನ್ನು ನನ್ನ ಶಿಷ್ಯನಿಗೆ ಒಪ್ಪಿಸು. ನೀನು ಚುನಾವಣೆಗೆ ಸಿದ್ಧತೆ ಮಾಡಿಕೊ. ನನಗೀಗ ಅರ್ಜೆಂಟ್ ಆಗಿರೋ ಮಲಮೂತ್ರ ಮುಗಿಸಿ ನಾನು ಪೂಜೆಗೆ ರೆಡಿ ಆಗುವೆ. ಹಾಂ, ಹೊರಡು.
24 carat pure gold.
ಅವರು ಚಲೋ ಆಯ್ತು, ಒಂಚೂರು ಹಾಕೊಂಡು ನೋಡ್ಲೇನೆ.
ಏ ಆಮೇಲೆ ಹಾಕೊಳ್ಳಂತಿ ಬಿಡು, ನೀನು ಸ್ವಲ್ಪ ರಿಲ್ಯಾಕ್ಸ್ ಆಗ, ನಾನು ನೆಕ್ಸ್ಟ್ ಕಸ್ಟಮರ್ ಕರ್ಕೊಂಡು ಬರ್ತೇನೆ.
ಹಾಂ ಹಾಂ ಹಾಂ, ಹೋಗು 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 ಹೋಗು, ಲಘು ಹೋಗ, ಹುಡ್ಕೊಂಡು ಬಾ, ಬರ ಬರ. ಯಪ್ಪ.
ದೇವ್ರ, ಸಣ್ಣ ವಯಸ್ಸಾಗ ನನ್ ಮದ್ವಿ ಮಾಡ್ಸಿದಿ, ಚಲೋ ಗಂಡನು ಕೊಟ್ಟಿ, ಆದ್ರ ಅವನ್ ಜೊತೆ ಚಲೋ ಬಾಳೆ ಮಾಡೋ ಅದೃಷ್ಟ ಕೊಡ್ಲಿಲ್ಲ. 2 ವರ್ಷ ಆತ್ ನನ್ ಗಂಡ ನನ್ ಬಿಟ್ಟು ಹೋಗಿ, ಎಲ್ಲದನೋ ಹೆಂಗದನೋ, ಒಂದಿನ ಬಂದು ನಾ ಹೆಂಗದಿನಿ ಅಂತ ಕೇಳಿಲ್ಲ. ಹಿಂಗಾದ್ರ ನಾ ಯಾ ಆಸ್ರದ ಮೇಲ್ ಬದುಕ್ಲಿ, ಯಾರ ಆಸ್ರದ ಮೇಲ್ ಬದುಕ್ಲಿ? ಹೇಳ ದೇವ್ರ, ಹೇಳು, ಹೇಳ್ ದೇವ್ರ, ಹೇಳು.
ಮಗಳೇ, ಕಣ್ಣೀರು ಹಾಕಬೇಡ.
ಯಾರದು?
ನಾನು ನಿನ್ನ ದೇವನ ಶರೀರವಾಣಿ.
ಮಗಳೇ, ಕಷ್ಟಗಳನ್ನ ಮನುಷ್ಯರಿಗಲ್ಲದೆ ಮರಗಿಡಗಳಿಗೆ ಕೊಡಲೆ? ನಾನು ನರಮಾನವರಿಗಲ್ಲದೆ ಕಷ್ಟಗಳನ್ನ ಬೇರೆ ಯಾರಿಗೂ ಕೊಡಲು ಸಾಧ್ಯವಿಲ್ಲ. ನಾನು ನರಮಾನವರಿಗಷ್ಟೇ ಕಷ್ಟ ಕೊಡುವುದು. ನಿನ್ನ ಗಂಡ ನಿನ್ನ ಬಿಟ್ಟು ಹೋದನೆಂದು ಕೊರಗಬೇಡ. ಅವನು ನಿನ್ನ ಬಳಿ ಖಂಡಿತ ಬಂದೇ ಬರುತ್ತಾನೆ, ಬಂದೇ ಬರುತ್ತಾನೆ.
ದೇವ್ರ ಯಾವಾಗ ಬರ್ತಾನ ಹೇಳು, ಎಲ್ಲದನ್ ಹೇಳ್ ದೇವ್ರ.
ಮಗು, ಆ ವಿಷಯವನ್ನು ನಾನು ನಿನಗೆ ಹೇಳಲು ಸಾಧ್ಯವಿಲ್ಲ.
ಮತ್ ಯಾರನ್ ಕೇಳಪ್ಪ ದೇವ್ರ, ನಿನ್ ಬಿಟ್ಟು ಯಾರನ್ ಕೇಳಿ?
ಮಗು, ಸಮಸ್ಯೆಗಳಿಗೆ ಪರಿಹಾರ ನೀಡಲು ಭೂಮಿ ಮೇಲೆ ನನ್ನ ದೂತರನ್ನು ಬಿಟ್ಟಿದ್ದೇನೆ. ನೀನು ಅವರನ್ನು ಸಂಪರ್ಕಿಸು.
ದೇವ್ರ ಯಾವ ದೂತ್ರ ಅವ್ರು, ಎಲ್ಲದಾರ ಅವ್ರು?
ಮಗು, ನನ್ನ ಸನ್ನಿಧಾನದಿಂದ ಸ್ವಲ್ಪ ದೂರವಿರುವ ಆಲದ ಕಟ್ಟೆಯಲ್ಲಿ ನನ್ನ ದೂತನೊಬ್ಬ ಕುಳಿತಿದ್ದಾನೆ. ಅವನಿಗೆ ಒಬ್ಬ ಸ್ಫುರದ್ರೂಪಿ ಶಿಷ್ಯನೂ ಇದ್ದಾನೆ. ನೀನು ಅವರ ಬಳಿಗೆ ಹೋಗು, ನಿನ್ನ ಗಂಡನನ್ನು ನಿನಗೆ ಮರಳಿ ಕೊಡುವರು.
ಆಗ್ಲಿ ದೇವ್ರ, ನೀ ಹೇಳ್ದಂಗ ಆಗ್ಲಿ. ಈ ಸದ್ಯನ ನಾ ಆ ಜಾಗಕ್ ಹೊಕ್ಕಿನಿ.
ದೊರಕಿದ ಗುರು ದೊರಕಿದ, ದೊರಕಿದ ಗುರು ದೊರಕಿದ, ಪರಮಾನಂದ ಬೋಧ ಅರವಿನೊಳಗೆ ಬಂದು, ಪರಮಾನಂದ ಬೋಧ ಅರವಿನೊಳಗೆ ಬಂದು.
ಗುರುಜಿ, ಗುರುಜಿ, ನೀವ ನನ್ ಗಂಡ, ನೀವ ನನ್ ಗಂಡನ್ ಹುಡುಕ್ ಕೊಡ್ಬೇಕ್ರಿ.
ಗೊತ್ತು ತಾಯಿ, ಗೊತ್ತು. ನಿನ್ನ ಗಂಡ ನಿನ್ನನ್ನು ಬಿಟ್ಟು ಹೋಗಿ 2 ವರ್ಷವಾಯಿತು. ನಿನ್ನನ್ನು ಇವತ್ತಿನವರೆಗೂ ತಿರುಗಿ ನೋಡಿಲ್ಲ. ಸತ್ಯವೇ?
ಕರಣ್ರಿ ಅಜ್ಜರ, ನೀವ್ ಹೇಳುದೆಲ್ಲ ಕರಣ ಅದ. ಎಲ್ಲದನ್ರಿ ನನ್ ಗಂಡ? ಯಾವಾಗ ಬರ್ತಾನ್ರಿ ಅವ ನನ್ ಅಂತಕ?
ಆಕಿಗೆ ಭಾಳ ಎಮರ್ಜೆನ್ಸಿ ಐತಿ, ಅವ ಹೋದ್ರ ಹೋಗಲ್ನಕ ನನ್ನ ಸೆಟ್ ಮಾಡ್ಬಿಡು.
ಹೇಳ್ರಿ ಅಜ್ಜರ.
ನಿನ್ನ ಗಂಡ, ಹೇ ಮೂಡ, ಸೈಡಿಗೆ ಬಾರೋ. ನಿನ್ನ ಗಂಡ ಈ ದಿಕ್ಕಿನಲ್ಲಿ ಒಂದು ಸುಂದರವಾದ ಕನ್ಯಾಮಣಿಯೊಂದಿಗೆ ಸರಸ ಸಲ್ಲಾಪದಲ್ಲಿ ಆನಂದವಾಗಿದ್ದಾನೆ.
ಇನ್ನೇನ್ ಉಳಿತ್ರಿ ಅಜ್ಜರ, ಹೋಗೇ ಬಿಟ್ನಲ್ಲ ಬ್ಯಾರದಕ್ಕಿಂದ. ನನಗ ಆಧಾರ ಇರ್ಲಾರ್ದಂಗ ಆತು ಅಜ್ಜರ.
ಏ ಅಳಬೇಡ ತಾಯಿ, ಅಳಬೇಡ,
ಅಳದ್ ಬಿಟ್ರಿ ಏನು ಉಳಿಲಿಲ್ರಿ ನನಗೀಗ.
ಅಳಬೇಡ, ಅಳಬೇಡ ತಾಯಿ, ಅಳಬೇಡ
ನಾ ಏನ್ ತಪ್ಪ ಮಾಡಿದ್ದೀನ್ರಿ? ನಾ ಏನ್ ಪಾಪ ಮಾಡಿದ್ದೆ? ನನ್ನ ಗಂಡ ಬ್ಯಾರದಕ್ಕೆ ಕೂಡ ಚಕ್ಕಂಡ ಆಡಕತ್ತಾನು. ನನ್ನ ಗಂಡ ನನಗ್ ಬೇಕ್ರಿ ಅಜ್ಜಾರ, ನನ್ನ ಗಂಡ ನನಗ್ ಬೇಕು.
ತಾಯಿ, ತಾಯಿ ಅಳಬೇಡ, ನಾನಿದ್ದೇನೆ. ಅಂದರೆ ಪರಿಹಾರಕ್ಕಾಗಿ ನಾನಿದ್ದೇನೆ. ಮಗು, ನಿನ್ನ ಗಂಡ ನಿನ್ನನ್ನು ಬಿಟ್ಟು ಹೋಗಲು ಒಂದು ಮುಖ್ಯವಾದ ಕಾರಣವಿದೆ. ಆ ಕಾರಣವೇನೆಂದರೆ ನೀವು ಮದುವೆಯಾದ ದಿನ ಮತ್ತು ಟೈಮ್.
ನಿನ್ನ ಗಂಡ ರಾಹು ಕಾಲದಲ್ಲಿ ನಿನಗೆ ತಾಳಿ ಕಟ್ಟಿದ್ದಾನೆ. ಆ ರಾಹು ದೋಷ ನಿನ್ನನ್ನು ಕಾಡುತ್ತಿದೆ. ಆ ರಾಹು ದೋಷದಿಂದ ನಿನ್ನ ಗಂಡ ನಿನ್ನನ್ನು ಬಿಟ್ಟು ಹೋಗಿದ್ದ.
ಗುರುಜಿ, ಈ ಸಮಸ್ಯೆಗೆ ಪರಿಹಾರ ಇಲ್ಲನ್ರಿ?
ಯಾಕೆ ಇರಂಗಿಲ್ರಿ? ಒಂದ್ ಊರಿಗೆ 100 ದಾರಿ ಇದ್ದಂಗ ಒಂದ್ ಸಮಸ್ಯೆಕ್ಕ 100 ಪರಿಹಾರ ಇರ್ತಾವು. ಆದ್ರ ನೀವು ಸ್ವಲ್ಪ ಫಿನಾನ್ಸ್ಲಿ ಸ್ಪೆಂಡ್ ಮಾಡ್ಬೇಕಾಗತ್ತೆ.
ಏ ಅದ್ ಎಷ್ಟಾರ ಖರ್ಚಾಗೋಲ್ಲಕಪ್ಪ, ಎಷ್ಟ್ ಖರ್ಚಾಗತ್ತೆ ಹೇಳು. ಒಬ್ಬಾಕ್ ನಮ್ಮ ಮಗಳದೀನಿ, 24 ಎಕರೆ ಆಸ್ತಿ ಐತ್ ನಂದು, ಎಷ್ಟ್ ಖರ್ಚಾಗತ್ತಾಗ್ಲಿ ನನ್ನ ಗಂಡ ನನಗ್ ಬೇಕು.
ಬಿಡ್ರಿ ಹಂಗಾರ, ಮತ್ತೆ ಯಾಕೆ ಟೆನ್ಷನ್ ತಗೋತೀರಿ? ರೊಕ್ಕ ನಿಮ್ದು, ಪರಿಹಾರ ನಮ್ದು. ಒಂದ ಪೂಜೆಕ ನಿನ್ನ ಗಂಡ ಯಾವ ಮೂಲೆ ಆಗಿದ್ರು ನಾಯಿ ಹಂಗ ಓಡಿ ಬಂದು ನಿನ್ನ ಮುಂದ ಬಾಲ ಮುದ್ಕೊಂಡು ನಿಂದಿರ್ತಾನ.
ಅಷ್ಟ ಸಾಕ್ರಿ ಗುರುಜಿ, ಎಷ್ಟ್ ರೊಕ್ಕ ಕೊಡ್ಲಿ ಹೇಳ್ರಿ ನಾನು?
ಆ ಗುರುಜಿ, ಫೀಸ್ ನೀವ ಹೇಳ್ಬಿಡ್ರಿ.
ಸದ್ಯಕ್ಕೆ 10,000 ಕೊಡು. ನಿನ್ನ ಗಂಡ ಸಿಕ್ಕ ಮೇಲೆ ನಿನಗಿರುವ 24 ಎಕರೆಯಲ್ಲಿ 4 ಎಕರೆಯನ್ನು ನಮ್ಮ ಮಠಕ್ಕೆ ಕೊಟ್ಟು 20 ಎಕರೆಯನ್ನು ನೀನಿಟ್ಟುಕೊ.
ಆಯ್ತು ಗುರುಜಿ, ನೀವ್ ಹೇಳ್ದಂಗ ಮಾಡ್ತೀನಿ. ಕಾರ್ನ್ಯಾಗ ರೊಕ್ಕದವ್, ನಿಮ್ ಶಿಷ್ಯನ್ ಕೈಯಾಗ ಕೊಟ್ ಕಳಿಸ್ತೇನ್ರಿ. ಬರ್ರಿ, ನನ್ ಕಾರ್ನ್ಯಾಗ 10,000 ರೂಪಾಯಿ ಅದ, ಕೊಟ್ ಕಳಿಸ್ತೇನೆ. ಅಜ್ಜಾರ ಬರ್ತೇನ್ರಿ.
5 ವರ್ಷ ಆತ ನಿನ್ ಲಗ್ನ ಮಾಡ್ಕೊಂಡ, ಇನ್ನೂ ಮಟ ಒಂದ್ ಮಗುನು ಹುಟ್ಟಿಲ್ಲ. ಮಗು ಅಲ್ಲ, ಹೊಟ್ಯಾಗ ಒಂದ್ ಜಂತ್ ಹುಳಾನು ಹುಟ್ಟಿಲ್ಲ.
ನಾ ಏನ್ ಮಾಡ್ಲೆ, ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಾಕತ್ತೇನಿ, ಆದ್ರ ಆಗ್ವಲ್ದು. ಅದ್ರಾಗ ನಂದೇನ್ ತಪ್ಪು?
ನಿಮ್ದೇನ್ ತಪ್ಪಿಲ್ಲ, ಎಲ್ಲಾ ನಂದ ತಪ್ಪ. ನೌಕರಿ ಮಾಡು ಗಂಡ ಸಿಕ್ಕಾನಂತೇಳಿ ಕುಡ್ಗೋಲ್ ಬಾಯಿಗೆ ಕುರಿ ಚಂಡ್ ಕೊಟ್ಟಂಗ ನಿಮ್ ಕೈಯಾನ್ ತಾಳಿಗೆ ನಾ ಚಂಡ್ ಕೊಟ್ಟಲ್ಲ, ಅದ ನಾ ಮಾಡಿದ ತಪ್ಪ.
ಅಲೇ ಅವನವನ ಮಕ್ಳಾಗೋದು ನಮ್ ಕೈಯಾಗ ಐತನ? ಎಲ್ಲ ದವಾಖಾನಿಗೆ ತೋರ್ಸೇವಿ, ಎಲ್ಲ ಟೆಸ್ಟು ಮಾಡ್ಸೇವಿ, ಇಬ್ಬರು ರಿಪೋರ್ಟ್ನಾಗು ಮಕ್ಳಾಕವಂತ ಬಂದೈತಿ. ಇನ್ ಮುಂದೆ ಏನಿದ್ರು ದೇವ್ರಿಗೆ ಬಿಟ್ಟಿದ್ದು.
ಹಾ, ಅದೇ ನಂಬಿಕೆ ಮೇಲೆ ನಾ ನಿಮ್ ಕೂಡ ಜೀವನ ಮಾಡಾಕತ್ತೇನಿ.
ಆತಾತ್, ನಡಿ ನಡಿ.
ಹಲೋ ಗುರುಜಿ, ನಾ ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನ. 10 ವರ್ಷದಿಂದ ಮಕ್ಕಳಾಗಿದ್ದಿಲ್ಲ ಅಂತ ಹೇಳಿ ಕೊರಗಾಕತ್ತಿದ್ದೆ. ಅಂತಾದ ನಿಮ್ಮ ಒಂದೇ ಒಂದು ದರ್ಶನಕ್ಕ ಒಂದಲ್ಲ ಎರಡು ಅವಳಿ ಜವಳಿ ಮಕ್ಕಳು ಹುಟ್ಟಿದ್ವು. ನೀವು ಕಲಿಯುಗದ ಅವತಾರಿ ಪುರುಷ. ನಿಮ್ಮ ದರ್ಶನದಿಂದ ನನ್ನ ಜನ್ಮ ಪಾವನಾತು. ಗುರುಜಿ, ಇನ್ನೊಂದು ಗುಡ್ ನ್ಯೂಸ್, ನನ್ನ ಹೆಂಡತಿ ಮತ್ ಪ್ರೆಗ್ನೆಂಟ್ ಆಗಳ. ಆ ಕೂಸಿನ ಮೇಲೂ ನಿಮ್ಮ ಆಶೀರ್ವಾದ ಇರ್ಲಿ. ಹಾ ಗುರುಜಿ, ಓ ಕಾಣಿಕೆನಾ? ಆಯ್ತು ಗುರುಜಿ, ಗೂಗಲ್ ಪೇ ಫೋನ್ ಪೇ ಯಾವ್ದಾರ ಒಂದ್ ಮಾಡ್ತೀನಿ ಗುರುಜಿ. ಹಾ ಗುರುಜಿ, ನಮಸ್ತೆ ಗುರುಜಿ.
ಅಣ್ಣಾರ ತಡ್ರಿ, ನೀವ್ ಇಷ್ಟೊತ್ತನ ಮಾತಾಡಿದ್ರಲ್ಲ, ಆ ಗುರೂಜಿ ಎಲ್ಲಿ ಸಿಗ್ತಾರ?
ಓ, ಅವ್ರ ಇಷ್ಟು ದಿನ ಹಿಮಾಲಯದಾಗ ತಪಸ್ಸು ಮಾಡಿ ಬಂದು ಈಗ ನಮ್ಮ ಊರೊಳಗ ನೆಲ್ಸ್ಯಾರ.
ಅವ್ರ ದರ್ಶನ ನಮಗೂ ಸ್ವಲ್ಪ ಮಾಡಿಸ್ರಲ್ಲ.
ಯಾಕ?
ನೋಡ್ರಿ, ನಾವಿಬ್ರು ಗಂಡ ಹೆಂಡತಿ ಮದುವೆ ಆಗಿ 5 ವರ್ಷ ಆದ್ರೂ ಇನ್ನೂ ಮಕ್ಕಳಾಗಿಲ್ಲ. ಈಗ ನೀವು ಫೋನ್ನೊಳಗ ಮಕ್ಕಳ ಸುದ್ದಿ ಮಾತಾಡಕತ್ತಿದ್ರಲ್ಲ, ಅದಕ್ಕೆ ಅವ್ರ ಪರಿಚಯ ಮಾಡ್ಸಿದ್ರ ನಮಗೂ ಮಕ್ಕಳಾಕವ ಅಂತ ಹೇಳಿ ನಿಮ್ ಕಡೆ ಕೇಳಾಕ್ ಬಂದ್ವಿ.
ಹಾ, ಹೌದು ಹೌದು ಹೌದು,
ಅದಕ್ಕ ನಮಗೂ ಸ್ವಲ್ಪ ದರ್ಶನ ಮಾಡಿಸ್ರಿ, ನಮಗೂ ಮಕ್ಳಕ್ಕ ನಂಬಿಕೆ.
ಮಾಡಿಸ್ಬೋದು. ಆದ್ರ ಅವ್ರು ಪೂಜಾ ಪುನಸ್ಕಾರ ಅಂತ ಹೇಳಿ ರೊಕ್ಕ ಬಾಳ್ ಕೇಳ್ತಾರ, ನಿಮ್ ಕೈಯಾಗ ಕೊಡಕ್ ಆಗ್ಬೇಕಲ್ಲ.
ಕೊಡ್ತೇವ್ರಿ, ಮಕ್ಳಾಕವ ಅಂದ್ರ ಎಷ್ಟ್ ಬೇಕಾದ್ರೂ ಕೊಡ್ತೇವ್ ನಾವು.
ಆಯ್ತ್ ಬಿಡ್ರಿ, ರೊಕ್ಕ ಕೊಡಕ್ ನೀವ ತಯಾರದಿರಿ ಅಂದ್ರ ದರ್ಶನ ಮಾಡ್ಸಕ್ ನನಗೇನ, ಬರ್ರಿ ದರ್ಶನ ಮಾಡಿಸ್ತೇನೆ. ಅಪ್ಪಾರ, ಪಾಪಿ ಜನ್ಮ ಪಾವನಾತು ಪಾವನಾತು ನನ್ನ ಜನ್ಮ.
ಎದ್ದೇಳು ಭಕ್ತ, ಎದ್ದೇಳು.
ಯಪ್ಪ
ಆ ಶಿಷ್ಯ, ನಿನ್ನ ಅವಳಿ ಜವಳಿ ಮಕ್ಕಳು ಹೇಗಿದ್ದಾರೆ ಭಕ್ತ?
ಗುರುವೇ, ಯಪ್ಪ ನಿನ್ನ ಆಶೀರ್ವಾದ ಯಪ್ಪ, ಎಲ್ಲ ಆರಾಮೈತಿ
ಹಾ, ಓ ಒಳ್ಳೇದಾಯ್ತು. ಅವರ ನಾಮಧೇಯವೇನು?
ಯಪ್ಪ. ಒಬ್ಬನ ಹೆಸರು ಟಾಟಾ ಅಂತ ಹೇಳಿಟ್ಟೇನೆ, ಇನ್ನೊಬ್ಬನ ಹೆಸರು ಬಿರ್ಲಾ ಅಂತ.
ಹಾ, ಒಳ್ಳೇದು ಒಳ್ಳೇದು. ಟಾಟಾ ಬಿರ್ಲಾ ಜಗತ್ ಪ್ರಸಿದ್ಧಿ ಆಗಲಿ. ಅವರ ರೀತಿ ನಿನ್ನ ಮಕ್ಕಳು ಜಗತ್ ಪ್ರಸಿದ್ಧಿ ಆಗಲಿ.
ಆಗ್ಲಿಪ್ಪ ಆಗ್ಲಿ
ಈಗ ಬಂದ ಉದ್ದೇಶ?
ಯಪ್ಪ.
ಹಾ,
ಇವರು ನನ್ನ ಆತ್ಮೀಯರು. ಮದುವೆಯಾಗಿ 5 ವರ್ಷ ಆಗೈತಿ, ಇನ್ನೂ ಮಕ್ಕಳಾಗಿಲ್ಲ
ನಂಗಿನ್ನ ಮದ್ವೆನೇ ಆಗಿಲ್ಲ.
ಅಂತ ಹೇಳಿ ನೀ ಮಕ್ಕಳು ಮಾಡವದೇನ ಮತ್ತೆ?
ಇಲ್ಲ ಇಲ್ಲ.
ಮೊದಲ ಟೋಕನ್ ಹಾಕೊಳ್ಳೋಣ, ಸುಮ್ಮನ ಮ್ಯಾನೇಜ್ ಮಾಡ.
ಹಾ ಹಾ
ನನಗ ಕಣ್ಣು ತೆಗೆದು ಮಕ್ಕಳು ಕೊಟ್ಟಂಗ ಅವ್ರಿಗೂ ಮಕ್ಕಳ ಭಾಗ್ಯ ಕರುಣೆ ಕೊಡು.
ಹಾ,
ಬರ್ರಿ, ನಮಸ್ಕಾರ ಮಾಡ್ರಿ ಅಜ್ಜಗ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಎದ್ದೇಳಿ ಎದ್ದೇಳಿ ಭಕ್ತರೇ. ಹೇಳಿ,
ಗುರುಜಿ, ಮಕ್ಳಿಲ್ಲ ಅಂತೇಳಿ ದಿವ್ಸ ಗಂಡ ಹೆಂಡತಿ ಜಗಳ ಮಾಡ್ತೇವೆ. ಕರುಣೆ ತೋರಿ ನಮ್ಮ ಮಕ್ಕಳ ಭಾಗ್ಯ ಕರುಣಿಸ್ರಿಪ್ಪ.
ನಾನು ನೀವು ಮಲಗುವುದನ್ನ ನೋಡಬೇಕು. ಅಂದರೆ ನೀವು ಮಲಗುವ ಕೋಣೆಯನ್ನು ನೋಡಬೇಕು.
ಬರ್ರಿ ಗುರುಜಿ, ತೋರಿಸ್ತೇನೆ ಬರ್ರಿ.
ಛೇ, ನಾನು ಅಲ್ಲಿಗೆ ಬರುವುದಿಲ್ಲ. ನನ್ನ ದಿವ್ಯ ದೃಷ್ಟಿಯಿಂದ ನಾನು ಇಲ್ಲಿಯೇ ನೋಡುತ್ತೇನೆ. ಎಲ್ಲಿ ಅಮ್ಮ, ನಿನ್ನ ಕೈ ತೋರಿಸು. ಹೇ, ಹಂಗಲ್ಲ, ಹಿಂಗ್ ತೋರಿಸು.
ಓ ಅಗ್ನಿ, ಅಗ್ನಿ ಮೂಲೆಯಲ್ಲಿ ನೀವು ಬೆಡ್ರೂಮ್ ಅನ್ನ ಕಟ್ಸಿದ್ದೀರ. ಬೆಂಕಿ, ಬೆಂಕಿ, ಬೆಂಕಿಯಲ್ಲಿ ನಿಮ್ಮ ಸರಸ ಸಲ್ಲಾಪಗಳು ನಡೆದೀತೆ.
ನಿಜ ಗುರುಜಿ, ಮೊನ್ನೆ ನನ್ನ ಬೆನ್ನೊಳಗ ಬೆಂಕಿ ಉರ್ದಂಗ್ ಉರ್ಯಾಕತ್ತಿತ್ತು. ಇದಕ್ಕೇನ್ರ ಪರಿಹಾರ ಇದ್ರೆ ಹೇಳ್ರಿ ಗುರುಜಿ.
ಮಕ್ಕಳೆಷ್ಟು ಬೇಕು?
ಸದ್ಯಕ್ಕೆ ಎರಡು ಸಾಕ್ರಿ, ಮುಂದೆ ಟೈಮ್ ಸಿಕ್ಕಂಗ್ ಸಿಕ್ಕಂಗ್ ಮಾಡ್ಕೊಂತ ಹೋಕ್ಕೇವಂತ ನಾವು.
ಅದಕ್ಕೆ ನೀವು ಮಾಡಬೇಕಾದ ಕೆಲಸ ಏನು ಅಂದ್ರೆ, ತಾಯಿ ನೀನು ಪೂರ್ವ ದಿಕ್ಕಿನ ಕಡೆಗೆ ತಲೆ ಮಾಡಿ ಆಕಾಶವನ್ನೇ ನೋಡುತ್ತಾ ಮಲಗು.
ನಾನ್ರಿ ಗುರುಜಿ?
ನೀನು ಅದೇ ದಿಕ್ಕಿನ ಕಡೆಗೆ ತಲೆ ಮಾಡಿ ಭೂಮಿಯನ್ನು ನೋಡುತ್ತಾ ಮಲಗು. ಆಕಾಶದಿಂದ ಮಳೆ ಸುರಿದರೆ ತಾನೆ ಭೂಮಿಯಲ್ಲಿ ಬೆಳೆ ಬೆಳೆಯುವುದು.
ಹೌದು ಗುರುಜಿ, ನೀವ್ ಹೇಳೋದು ಖರೆ ಐತಿ.
ದೇವಾ ಗುರುದೇವ, ಮಕ್ಕಳಿಲ್ಲದ ಈ ಮಕ್ಕಳಿಗೆ ಅನ್ಲಿಮಿಟೆಡ್ ಮಕ್ಕಳ ಭಾಗ್ಯ ಕರುಣಿಸು, ಕರುಣಿಸು.
ಹಾ, ಕಣ್ಣು ಮುಚ್ಕೋರಿ. ಅಪ್ಪಾರ ದೇವ್ರ ಹತ್ರ ಸಂಕಲ್ಪ ಮಾಡ್ತಾರ. ಕಣ್ಣು ಮುಚ್ಕೋರಿ, ಕಣ್ಣು ಮುಚ್ಕೋರಿ, ಭಕ್ತಿಯಿಂದ ಕಣ್ಣು ಮುಚ್ಕೋರಿ. ಪವಾಡ ಪವಾಡ ಪವಾಡ.
ಹಾ ದೇವಾ, ದೇವಾ, ಪ್ರಸಾದವನ್ನ ಕರುಣಿಸಿ ಬಿಟ್ಟ ದೇವಾ. ಇದು ಕೆಂಪು ಹೂವು, ನಿಮಗೆ ಅವಳಿ ಜವಳಿ ಗಂಡು ಮಕ್ಕಳು. ತೆಗೆದುಕೋ ಪ್ರಸಾದ. ಏ ಮೂಢ, ಕೆಳಗೆ ಕೈ ಹಿಡಿ, ಪ್ರಸಾದವನ್ನು ತೆಗೆದುಕೋ. ನೀವು ಈ ಹೂವನ್ನ ನೀವು ಮಲಗುವ ಮಂಚದ ಮೇಲೆ ಬಿಡಿ ಬಿಡಿಯಾಗಿ ಬಿಡಿಸಿ ಉದುರಿಸಿ, ಅದರ ಮೇಲೆ ನೀವು ಮಲಗಿಕೊಳ್ಳಿ. ಆಗ ನಿಮ್ಮ ಸರಸ ಸಲ್ಲಾಪಗಳ ಸುರಿಮಳೆ.
ಆಯ್ತು ಗುರುಜಿ, ನಾವೇನ್ ಬರ್ತೀವಿ.
ಕಳಚಿಕೊಳ್ಳಿ, ಮಕ್ಕಳಾಗುವ ಪ್ರಯತ್ನ ನಡೆಯಲಿ.
ನೀನು ಇಲ್ಲೇ ಇರ, ನಾ ಎಲ್ಲ ಟೋಕನ್ ಹಾಕೊಂಡ್ಬರ್ತೇನೆ.
ಆಯ್ತು.
ಓ ತಡ್ರಿ ಸಾಹೇಬ್ರ, ಏನ ಮಕ್ಕಳ ಭಾಗ್ಯ ಕೊಟ್ಟು ಕುಟ್ಲೆ ಹೊಂಟ್ಬಿಟ್ರಲ್ಲ ಇಬ್ರು, ಗುರುದಕ್ಷಿಣೆನ ಇಲ್ದ.
ಬರ್ರಿ ಬರ್ರಿ. ಹಾ, ಎಷ್ಟ್ರಿಪ್ಪ ಅದು?
ಆ ಸಂತಾನ ಹೋಮ ಮಾಡ್ಬೇಕು, ಮನಿ ಒಂದ್ ಉಲ್ಟಾ ಪಲ್ಟಾ ಕಟ್ಟಿರಂತ ಶಾಂತಿ ಹೋಮ. ಮಕ್ಳು ಎಷ್ಟಂದ್ರಿ ಅವ್ರಿಗೆ? ಎರಡ್ ಅಂದ್ರನ?
ಹಾ,
ಅದೊಂದ್ 10, ಅದೊಂದ್ 10, 20, ಅದೊಂದ್ 5, ಒಂದ್ 25,000 ಮಾಡ್ರಿ. ಹೆಚ್ಚು ಕಡಿಮೆ ಆದ್ರ ನೋಡುನಂತ.
ಚೆಕ್ ಕೊಟ್ಬಿಡ್ಲ?
ಎಲ್ಲದ್ರಿ ನೀವು ಯಾ ಕಾಲದಾಗ ಅದಿರಿ? ಈಗ ಏನೋ ಇದ್ರು update version, Google Pay, PhonePe, Paytm ಇಂಥವ್ ಏನಾರ ಇದ್ರು ಮಾಡ್ರಿ.
ಹೌದಾ, ಸರಿ. ನಿಮ್ಮ ಫೋನ್ ನಂಬರ್ ಹೇಳ್ರಿ.
ಹಾ ತಗೋರಿ.
ಬಂತ ನೋಡ್ರಿ.
ಹಾ okay, done done.
Okay,
ನಿಮ್ಮ ಕೆಲಸ ನಿರಂತರವಾಗಿ ನಡೀಲಿ.
thank you sir, thank you, thank you sir, thank you, thank you sir.
ನಿಮಗೂ ಅವಳಿ ಜೋಳಿ ಮಕ್ಳು ಹುಟ್ಲಿ. Congratulation, all the best.
ನೋಡು, ಸ್ವಾಮೀಜಿ ಆಗಾಕ ಒಲ್ಲೆನಾಕತ್ತಿದ್ದಿ, ಅರ್ಧ ದಿನದಾಗ 60,000 ಹೆಂಗ್ ಸಂಪಾದನೆ ಮಾಡಿದ್ವಿ?
ಏ ಮಸ್ತ್ ಕೆಲಸ ಇದು, ಮಜಾನು ಬರ್ತೈತಿ.
ಹಾ, ಬಂಡವಾಳ ಇಲ್ಲದ ಬಿಸ್ನೆಸ್ ಅಂದ್ರೆ ಹಿಂಗೆ.
ಹೌದು, ಎಷ್ಟು ಕುಡಿದು ರೊಕ್ಕ?
ಆ ಗಂಡ ಹೆಂಡ್ತಿದು ಒಂದು 25,000, ಆಮೇಲೆ ನಿರುದ್ಯೋಗಿದು ಒಂದು 15,000, ಈಕಿದು ಒಂದು 10,000, ಎಲ್ಲ ಕೂಡಿಸಿ ಒಂದು 60-65 ಸಾವಿರ ರೂಪಾಯಿ ಆಗೈತಿ. ನಿನ್ನಂತಲ್ಲ ಎಷ್ಟು ಅದಾವು?
ನನ್ನ ಹತ್ತಕ್ಕೆ ಏನು ಬರ್ತಾವ, ಎಲ್ಲ ನೀನ ಬಳ್ಕೊಂಡಿಲ್ಲ.
ಹಾ ಹೌದು, ಎಲ್ಲ
ಹಾಂ.
ಅಪ್ಪಾರ ಅಡ್ಡ ಬಿದ್ದರಿ.
ಏ ಯಾರ್ಲೇ ಇವ? ಇವಂಗೆ ಯಾವಾಗ ಬರಕ್ಕೆ ಹೇಳಿದಿ?
ಅವನು ಯಾರಂತ ನನಗೂ ಗೊತ್ತಿಲ್ಲ.
ಹಾಂ
ಮೋಸ್ಟ್ಲಿ ನಿನ್ನ ಗೆಟಪ್ ನೋಡಿ ಪರಿಹಾರ ಕೇಳಕ್ ಬಂದಿರ್ಬೇಕು.
ಹಾಂ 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 ಆಯ್ತಾಯ್ತು.
ಚಂದಂಗ ಮ್ಯಾನೇಜ್ ಮಾಡು, ಟೋಕನ್ ವರ್ಕೌಟ್ ಆಕೈತಿ. ಜಮಾಯ್ಸ್.
ಎದ್ದೇಳು ಮಗು. ಏನು ನಿನ್ನ ಸಮಸ್ಯೆ?
ಅಪ್ಪಾರ ಕೆಮ್ಮು ಭಾಳ ಐತ್ರಿ, ಉಸಿರಾಡಕತ್ರ ತೇಕ್ ಬದಕತ್ರಿ ಅಪ್ಪಾರ.
ಹಾಂ, ಆಸ್ತಮಾ, ಹಾಂ,
ಅಷ್ಟಲ್ರಿ ಅಪ್ಪಾರ, ಮೈಕೈ ನರ ಎಲ್ಲ ಬಿಗ್ದಂಗಕ್ಕವ್ರಿ, ಮೀನುಗಡ್ಡ ಜಗ್ದಂಗಕ್ಕವ್ರಿ ಅಪ್ಪಾರ.
ನರ ದೌರ್ಬಲ್ಯ,
ಅಷ್ಟಲ್ರಿ ಅಪ್ಪಾರ, ಕುಂತ್ನಂದ್ರಿ ಕುಂತಲ್ಲೇ ಭಾಳ ಕುಂದ್ರಕ್ ಆಗದಲ್ರಿ, ಅಲ್ಲಿ ಉರ್ದಂಗಕತ್ರಿ ಅಪ್ಪಾರ.
ಹಾಂ ಹಾಂ, ಮೂಲವ್ಯಾಧಿ,
ಬೆನ್ನು ಸಿಕ್ಕಾಪಟ್ಟೆ ಉರಿತೈತ್ರಿ ಅಪ್ಪಾರ.
ಬ್ಯಾಕ್ ಪೇನು.
ಎಲ್ಲ ಜಡ್ಡದವ್ರಿ ಅಪ್ಪಾರ, ಇದಕ್ಕ ಏನಾರ ಪರಿಹಾರ ಕೊಡ್ರಿ ಅಪ್ಪಾರ.
ಮದುವೆ ಆಗೈತೆ?
ಹೌದ್ರಿ ಅಪ್ಪಾರ, 1.5 ವರ್ಷ ಆಗೈತ್ರಿ.
ಮದುವೆ ಆದಮೇಲೆ ಇವೆಲ್ಲ ರೋಗ ರುಜಿನಗಳು ಕಾಮನ್ನು. ಹಾಂ, ಅಷ್ಟಮ ಶನಿ ನಿನ್ನ ಚೆಸ್ಟ್ ಮೇಲೆ ತಾಂಡವಾಡ್ತಾ ಇದ್ದಾನೆ. ಅದಕ್ಕೆ ನೀನು ಯಾವುದೇ ದವಾಖಾನೆಗೆ ತೋರಿಸಿದ್ರು ನಿನ್ನ ರೋಗ ರುಜಿನಗಳು ಕಮ್ಮಿ ಆಗ್ತಾ ಇಲ್ಲ.
ಹೌದ್ರಿ ಅಪ್ಪಾರ, ಅದಕ್ಕೆ ಅವಾಗ ಇವಾಗ ನನ್ನ ಎದೆ ಮೇಲೆ ಯಾರ ಬಂದು ಕೂತ್ಕೊಂಡು ಚಾಚ ಚಾಚದಂಗ ಆಕತ್ರಿ ಅಪ್ಪಾರ.
ಹೌದು ಮಗು, ನನ್ನ ದಿವ್ಯ ದೃಷ್ಟಿಯಿಂದ ಎಲ್ಲವೂ ನೋಡುತ್ತೇನೆ. ಆದರೆ
ಆದ್ರ ಏನಾದ್ರಿ ಅಪ್ಪಾರ?
ಅಂದ್ರ ನಿನ್ನ ರೋಗ ರುಜಿನಿ ನಿನ್ನ ದರಿದ್ರ ಎಲ್ಲ ಬಿಟ್ಟು ಹೋಗ್ಬೇಕು ಅಂದ್ರ ಅಷ್ಟಮ ಶನಿ ಶಾಂತಿ ಹೋಮ ಮಾಡಿಸ್ಬೇಕು.
ಮಾಡಿಸ್ರಿ ಅಪ್ಪಾರ, ಯಾರು ಬೇಡ ಅಂತಾರ?
ಅಲ್ಲೇ ಇವನ ಲಗುಣ ಮಾಡ್ಸಂದ್ರೆ ಇನ್ನು ಸಾಮಾನೆಲ್ಲ ಕಾಡ್ನಾಗ ಬೆಳಿತಾವನ, ಅವನ ಮಾರ್ಕೆಟ್ನಾಗ ತರ್ಬೇಕು.
ತಗೊಂಡು ಬರ್ರಿ, ತಗೊಂಡು ಬಂದು ಮಾಡಿಸ್ರಿ.
ಹಾ ತೊಗೊಂಡ್ ಬರ್ತಾರ ತಡಿ, ನಮ್ಮ ಹಿತ್ತಲ್ದಾಗ ರೊಕ್ಕದ ಗಿಡ ಹಚ್ಚೇನಿ, ನೀ ಹೇಳ್ದಾಗ ಹೋಗಿ ಉದುರ್ಸ್ಕೊಂಡು ನಿನ್ನ ಸಾಮಾನ ತಂದು ಬಿಡ್ತಾರ. ರೊಕ್ಕ ಬೇಕು ರೊಕ್ಕ.
ಅಪ್ಪಾರ, ಅದಕ್ಕೆ ಎಷ್ಟು ಖರ್ಚಾಕತ್ರಿ?
ಅದು
ಕ್ಯಾಂಡಿಡೇಟ್ ಭಾಳ ವೀಕ್ ಐತಿ, ಒಂದು ಸ್ವಲ್ಪ ಕಡಿಮೆನ ಹೇಳ.
ಮಗು ನಿನ್ನ ನೋಡಿದ್ರೆ ನಿನ್ನ ಹತ್ರ ಇರೋ ರೊಕ್ಕ ಎಲ್ಲ ನೀನು ದವಾಖಾನಿಗೆ ಹಾಕಿ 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 ಗೊಂಜಾಳ ತೆನಿ ಮೇಲೆ ಹಾಸಿದ ತಾಡ್ಪತ್ರೆ ಆದಂಗೆ ಹಾಕಿ.
ಅಪ್ಪಾರ,
ನೀನೇನು ಜಾಸ್ತಿ ಕೊಡಬೇಡ, 10,000 ಕೊಡು ಸಾಕು, ನಿನ್ನ ಸಾಮಾನು ತಂದು ಪೂಜೆ ಮಾಡುವೆ.
ಹಾ
ಲಿಂಗ ಪೂಜೆ ಅಂದ್ರ ಸಾಮಾನು ತೊಗೊಂಬಂದು ಲಿಂಗ ಪೂಜೆ ಮಾಡ್ತಾರ ಅಂದ್ರ.
ಆತ್ರಿ ಅಪ್ಪಾರ, ಕೊಡ್ತೇನೆ ತಡ್ರಿ.
ಅನ್ಎಕ್ಸ್ಪೆಕ್ಟೆಡ್ ಟೋಕನ್ ಅವ್ರು ಕೊಟ್ಟಾತ.
ಬಡ್ಡಿ ಮಕ್ಕಳ, ಎಷ್ಟು ದಿನದಿಂದ ನಡೆಸಿರ್ಲಿ ಈ ಹಲ್ಕಟ್ಗಿರಿ ವ್ಯವಹಾರ?
ಏ ಯಾರ್ ನೀನು?
ಯಾರೀ
I am inspector Jagadeesh Mukhi. ಮಕ್ಕಳ, ಇವತ್ತು ನಿಮ್ಮಿಬ್ಬರಿಗೆ ಐತಿ ತಿಥಿ.
ಸರ, ಇದ್ರಾಗ ನಂದೇನೂ ತಪ್ಪಿಲ್ರಿ, ಎಲ್ಲ ಪ್ಲಾನ್ ಈ ಪಟ್ಟಿ ಮಗದ್ರಿ, ನಾನು ಬಿಟ್ಬಿಡ್ರಿ.
ಏ ಅಣ್ಣ, ನನ್ನ ಹಾಕಿ ಕೊಟ್ಟು ಹೋಗ್ಯನಪ್ಪ.
ಹೇ ಮುಚ್ಚಿರ್ಲೆ ಬಾಯ್ನ, ನಂಗೆ ಗೊತ್ತು ನೀವಿಬ್ರು ಪಕ್ಕಾ ಪ್ಲಾನ್ ಮಾಡಿಬಿಟ್ಟ ಈ ಥರ ಫ್ರಾಡ್ ಆಕ್ಟಿವಿಟಿ ಮಾಡಾಕತ್ತೀರಿ ಅಂತೇಳಿ. ಅದಕ್ಕೆ ನಿಮ್ಮನ್ನ ಹಿಡಿಬೇಕಂತ ಒಂದು ವಾರದಿಂದ ಮಪ್ತಿ ಒಳಗೆ ಗಡ್ಡ ಬಿಟ್ಕೊಂಡು ಅಡ್ಡಾಡಕತ್ತೀರಿ ಮಕ್ಕಳ. ನಡ್ರಲ್ಲ ಸ್ಟೇಷನ್ಗೆ. ಇವತ್ತು ನಿಮ್ಮನ್ನ ಸ್ಟೇಷನ್ ಕರ್ಕೊಂಡು ಹೋಗಿ ಬಾಂಬೆ ಕಟ್ ಹಾಕಿಸಿ ಸರಿಯಾಗಿ ರುಬ್ತಾನೆ.